ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ಸ ಮುಲ್ತಾನಿ. ಈ ಒಂದು ಸಂಚಿಕೆಯಲ್ಲಿ ನಾನು ಕಲಿಕೆ ಅಂತಕ್ಕಂಥ ಟಾಪಿಕ್ನ ಒಂದು ಭಾಗ ಎರಡನ್ನ ನೋಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಲರ್ನಿಂಗ್ ಅಂತೇಳಿ ಕರಿತೀವಿ ಕಲಿಕೆ. ಸೊ ಟಿ ಇ ಟಿಯಲ್ಲಿ ವಿಶೇಷವಾಗಿ ಈ ಒಂದು ಟಾಪಿಕನ್ನು ಇಟ್ಟಿರ್ತಕ್ಕಂಥದ್ದು. ಆಮೇಲೆ G P S T R, H S T R, P S T R ಹಾಗೂ ಸಿ ಟೆಟ್ ಪರೀಕ್ಷೆಗಳು ಕೂಡ ಇದು ಸಹಾಯಕಾರಿ ಆಗ್ತಾ ಬರುತ್ತೆ. ಸೊ ಈ ಟಾಪಿಕ್ ಮೇಲೆ ಅತ್ಯಂತ ಒಂದು ಸಮಗ್ರವಾಗಿರ್ತಕ್ಕಂಥ ಒಂದು ಅಧ್ಯಯನ ಅವಶ್ಯಕ ಇದೆ ಅಂತಕ್ಕಂಥದ್ದು ನೋಡ್ತಾ ಬರ್ತೀವಿ. ಈಗಾಗಲೇ ಮೊದಲನೇ ಭಾಗದಲ್ಲಿ ನಾನು ಕಲಿಕೆ ಅಂದ್ರೆ ಏನು ಅಂತಕ್ಕಂಥದ್ದನ್ನ ಹೇಳಿದ್ದೀನಿ. ಸೊ ಕ್ವಿಕ್ ಆಗಿ ಗ್ಲ್ಯಾನ್ಸ್ ಮಾಡೋದಾದ್ರೆ, ಒಂದು ಅನುಭವದ ಪರಿಣಾಮವಾಗಿ ವ್ಯಕ್ತಿಯ ವರ್ತನೆಯಲ್ಲಿ ಕಂಡು ಬರ್ತಕ್ಕಂಥ ಒಂದು ಪರಿವರ್ತನೆ ಅಂತ ಹೇಳ್ಬೋದು. ಸೊ ಕಲಿಕೆ ಅಂತಕ್ಕಂಥದ್ದು ಜೀವನ ಪರ್ಯಂತ ಸಾಗ್ತಕ್ಕಂಥ ಒಂದು ಅನಿವಾರ್ಯ ಮತ್ತು ಸೃಜನಾತ್ಮಕ ಪ್ರಕ್ರಿಯೆ ಆಗಿರುತ್ತೆ. ಸೊ ಗೇಟ್ಸ್ ಅವರು ಕೊಟ್ಟಿರ್ತಕ್ಕಂಥ ವ್ಯಾಖ್ಯಾನವನ್ನ ಇಲ್ಲಿ ತೆಗೆದುಕೊಳ್ಳೋದಾದ್ರೆ, ಅನುಭವದ ಪರಿಣಾಮವಾಗಿ ವ್ಯಕ್ತಿಯ ವರ್ತನೆಯಲ್ಲಿ ಕಂಡು ಬರ್ತಕ್ಕಂಥ ಒಂದು ಬದಲಾವಣೆ ಈಗಾಗಲೇ ಕ್ವಶನ್ ಆಗಿದೆ, ಇಂಪಾರ್ಟೆಂಟ್. ಅದರ ಜೊತೆಗೆ ಕಲಿಕೆ ಅಂದ್ರೆ ಮನುಷ್ಯನ ವರ್ತನೆಯಲ್ಲಿ ಆಗ್ತಕ್ಕಂಥ ಹೆಚ್ಚು ಕಡಿಮೆ ಶಾಶ್ವತವಾಗಿರ್ತಕ್ಕಂಥ ಬದಲಾವಣೆ ಆಗಿರುತ್ತೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ, ಇದು ಕೂಡ ಇಂಪಾರ್ಟೆಂಟ್. ಮುಂದುವರೆದು ಜ್ಞಾನ, ಹವ್ಯಾಸ ಮತ್ತು ಕೌಶಲ್ಯಗಳು ಮನೋವೃತ್ತಿಗಳಲ್ಲಿ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಬದಲಾವಣೆಗಳನ್ನು ತರ್ತಕ್ಕಂಥದ್ದೇ ಕಲಿಕೆ ಆಗಿರುತ್ತೆ. ಕ್ರೋ ಮತ್ತು ಕ್ರೋರ್ ಅವರ ವ್ಯಾಖ್ಯಾನ ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳ್ಬೋದು. ಮುಂದುವರೆದು ಎಲ್ ಥಾರ್ನ್ಡೈಕ್ರವರು ಪ್ರಯತ್ನ ಮತ್ತು ದೋಷ ಕಲಿಕೆಯ ನಡುವಿನ ಸಂಬಂಧವೇ ಕಲಿಕೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಏನ್ರಿ, ಉದ್ದೀಪಕ ಮತ್ತು ಪ್ರಚೋದನೆ ಮತ್ತು ಪ್ರತಿಕ್ರಿಯೆಗಳ ನಡುವಿನ ಅನುಬಂಧವನ್ನ ಕಲಿಕೆ ಅಂತಕ್ಕಂಥದ್ದನ್ನ ಹೇಳಿದ್ದನ್ನ ನಾವಿಲ್ಲಿ ಕಾಣ್ಬೋದು. ಮುಂದುವರೆದು ಈ ಒಂದು ಹೆನ್ರಿ ಪಿ ಸ್ಮಿತ್ ಅವರು ಅನುಭವದ ಫಲದಿಂದಾಗಿ ವ್ಯಕ್ತಿಯ ವರ್ತನೆಗಳನ್ನ ಬಲಪಡಿಸಿಕೊಳ್ತಕ್ಕಂಥದ್ದು, ತಪ್ಪಾದ ವರ್ತನೆಗಳನ್ನ ತೆಗೆದುಹಾಕ್ತಕ್ಕಂಥದ್ದು ಅಥವಾ ನಿಶಕ್ತೀಕರಣಗೊಳಿಸ್ತಕ್ಕಂಥದ್ದು ಅಥವಾ ಬಲಪಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಏನಂತ ಕರೆದ್ರು ಅಂದ್ರೆ ಕಲಿಕೆ ಅಂತ ಕರೆದ್ರು. ಸೊ ಈ ರೀತಿಯಾಗಿ ಸಾಕಷ್ಟು ವ್ಯತ್ಯಾಸಗಳು ಬರ್ತದೆ. ಮರ್ಫಿ ಗಾರ್ಡ್ನರ್ ಅವರ ಸ್ಟೇಟ್ಮೆಂಟ್ ಅನ್ನು ಕೂಡ ನೀವು ನೋಡಿರ್ಬೋದು. ಪರಿಸರದ ಅವಶ್ಯಕತೆಗಳನ್ನ ಪೂರೈಸಿಕೊಳ್ಳೋದ್ರ ಸಲುವಾಗಿ ನಮ್ಮ ವರ್ತನೆಯಲ್ಲಿ ಆಗ್ತಕ್ಕಂಥ ಪರಿವರ್ತನೆಯನ್ನ ಕಲಿಕೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಸೊ ಎಲ್ಲವೂ ಕೂಡ ವ್ಯಾಖ್ಯಾನಗಳನ್ನ ನೋಡಿದ್ದೇವೆ. ಸೊ ಮುಂದುವರೆದು ಕಲಿಕಾ ಪ್ರಕ್ರಿಯೆ ಮೇಲೆ ಒಂದು ಕ್ವಶನ್ ಆಗಿತ್ತು ಟಿ ಟಿಲಿ, ಅದನ್ನು ಕೂಡ ನಿಮ್ಮ ಜೊತೆಗೆ ನಾನು ಡಿಸ್ಕಷನ್ ಮಾಡಿದ್ದೇನೆ. ಕಲಿಕಾ ಪ್ರಕ್ರಿಯೆ, ಲರ್ನಿಂಗ್ ಪ್ರೊಸೆಸ್ ನಡಿಬೇಕಾಗಿತ್ತಂದ್ರೆ ಮೂರು ಪ್ರಮುಖ ಅಂಶಗಳು ಬೇಕೇ ಬೇಕು. ಸೊ ಅದರಲ್ಲಿ ಮೊದಲನೇದು ಬರ್ತಕ್ಕಂಥದ್ದು ಪ್ರೇರಕ ಬೇಕಾಗತ್ತೆ, ಡ್ರೈವ್ ಅಂತ ಕರಿತೀವಿ. ನಂತರದಲ್ಲಿ ಒಂದು ಆಕರ್ಷಕ ಗೋಲ್ ಅಂತಕ್ಕಂಥದ್ದು ಬೇಕಾಗತ್ತೆ, ಅಂದ್ರೆ ಅದನ್ನ ಗುರಿ ಅಂತ ಕರಿತೀವಿ. ಇನ್ನು ಮಿಡಲ್ ಆ ಒಂದು ಗುರಿಯನ್ನ ತಲುಪಲಿಕ್ಕೆ ಅಬ್ಸ್ಟ್ಯಾಕಲ್ಸ್ಗಳು, ಅಡಚಣೆಗಳು ಬಂದೇ ಬರ್ತವೆ. ಅಡಚಣೆಗಳನ್ನ ದಾಟಿ ನಾವು ಏನ್ ಮಾಡ್ಬೇಕಂದ್ರೆ ಪ್ರಯತ್ನ ಪೂರ್ವಕವಾಗಿ ಯಶಸ್ಸನ್ನ ಏನ್ ಮಾಡ್ಬೇಕಂದ್ರೆ ಪಡಿಬೇಕಾಗತ್ತೆ. ಯಾಕಂದ್ರೆ ಎಲ್ಲರೂ ಗಮನಿಸ್ತಕ್ಕಂಥದ್ದು ನಿಮ್ಮ ಪ್ರಯತ್ನಗಳನ್ನೆಲ್ಲ, ನಿಮ್ಮ ಯಶಸ್ಸನ್ನ ಅಂತಕ್ಕಂಥದ್ದನ್ನ ಮರಿಬೇಡಿ. ಸೊ ಇದು ಕಲಿಕಾ ಪ್ರಕ್ರಿಯೆ ಆಗಿರುತ್ತೆ. ಮುಂದುವರೆದು ಕಲಿಕೆಯ ಲಕ್ಷಣಗಳನ್ನ ಕೂಡ ನಾನು ನಿಮ್ಮ ಜೊತೆಗೆ ಡಿಸ್ಕಷನ್ ಮಾಡಿದೆ.
ಆ ಕಲಿಕೆಯ ಲಕ್ಷಣಗಳಲ್ಲಿ ಮುಖ್ಯವಾಗಿ ಕಲಿಕೆ ಉದ್ದೇಶಪೂರಿತವಾದದ್ದು ಅಂತಕ್ಕಂಥದ್ದು, ಯಾವುದೇ ಉದ್ದೇಶ ಇಲ್ಲದೆ ಕಲಿಕೆ ನಡೆಯಲ್ಲ ಅಂತಕ್ಕಂಥದ್ದು ಹೇಳಿದೆ, ಅನುಭವಜನ್ಯವಾದದ್ದು ಅಂತಕ್ಕಂಥದ್ದು ನೋಡಿದ್ವಿ, ಕಲಿಕೆ ಒಂದು ಹೊಂದಾಣಿಕೆ ಅಂತಕ್ಕಂಥದ್ದು ನೋಡಿದ್ವಿ, ಕಲಿಕೆ ನಡತೆಯನ್ನು ಪ್ರಭಾವಿಸುತ್ತೆ ಅಂತಕ್ಕಂಥದ್ದು ನೋಡಿದ್ವಿ, ಕಲಿಕೆ ಮಾಡಿ ಕಲಿ ತತ್ವವನ್ನು ಆಧರಿಸುತ್ತೆ ಅಂತಕ್ಕಂಥದ್ದು ನೋಡಿದ್ವಿ, ಕಲಿಕೆ ಪಕ್ವತೆಗೆ ದಾರಿ ಮಾಡಿಕೊಡ್ತದೆ ಅಂತಕ್ಕಂಥದ್ದು ನೋಡಿದ್ರಿ, ಕಲಿಕೆಯು ವ್ಯಕ್ತಿಗತನೂ ಆಗಿದೆ ಸಾಮಾಜಿಕನೂ ಆಗಿದೆ ಅಂತಕ್ಕಂಥದ್ದು ನೋಡಿದ್ರಿ, ಹೌದಾ? ಸೊ ಕಲಿಕೆಯು ಸ್ವಾಭಾವಿಕವಾಗಿ ನಡೀತಕ್ಕಂಥದ್ದು ಅಂತಕ್ಕಂಥದ್ದು ನೋಡಿದ್ರಿ. ಸೊ ಈ ಈ ರೀತಿಯಾಗಿ ಕಲಿಕೆಯ ಸಾಕಷ್ಟು ಒಂದು ಲಕ್ಷಣಗಳನ್ನ ನಾವು ನೋಡ್ತಕ್ಕಂಥ ಪ್ರಯತ್ನ ಮಾಡಿದ್ದೇವೆ, ಹೌದಾ? ಸೊ ಮುಂದುವರೆದು ಈಗ ನಾನು ಮಾತಾಡ್ತಕ್ಕಂಥದ್ದು ಯಾವುದು? ಕಲಿಕೆಯ ಸಿದ್ಧಾಂತಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ಕಲಿಕೆಯ ಸಿದ್ಧಾಂತಗಳಲ್ಲಿ ಈಗಾಗಲೇ ಒಂದು ಸಿದ್ಧಾಂತವನ್ನ ನಾನು ನಿಮ್ಮೆಲ್ಲರಿಗಾಗಿ ಡಿಸ್ಕಷನ್ ಮಾಡಿದ್ದೀನಿ. ಜ್ಞಾನೇರವರ ಪದ ಸೋಪಾನ ಕಲಿಕೆ, ಪದ ಸೋಪಾನ ಕಲಿಕೆ ಅಂತ ಕರಿತೀನಿ, ಪದ ಸೋಪಾನ ಅಥವಾ ಇದಕ್ಕೆ ಏನಂತ ಕರಿತೀನಿ ಸಾರ್ ಮೇಡಮ್, ಏನಂತ ಕರಿತೀನಿ? ಸಂಚಿತ ಕಲಿಕೆ ಅಂತ ಕರಿತೀನಿ, ಸಂಚಿತ ಕಲಿಕೆ. ಆಲ್ರೆಡಿ ಇದ್ರ ಬಗ್ಗೆ ನಾನು ತರಗತಿಯಲ್ಲಿ ಡಿಸ್ಕಷನ್ ಮಾಡಿದ್ದೀನಿ. ಇದರಲ್ಲಿ ಎಂಟು ರೀ ರೀತಿಯಾಗಿರ್ತಕ್ಕಂಥ ಕಲಿಕೆ ವಿಧಗಳನ್ನ ಕಾಣ್ತಾ ಇದ್ದೇವೆ. ಅದು ಸಂಜ್ಞಾ ಕಲಿಕೆ ಆಗಿರ್ಬೋದು, ನಂತರದಲ್ಲಿ ಉದ್ದೀಪಕ ಅನುಕ್ರಿಯೆ ಕಲಿಕೆ ಆಗಿರ್ಬೋದು, ಸರಣಿ ಕಲಿಕೆ ಆಗಿರ್ಬೋದು. ಆ ಸರಣಿಯಲ್ಲಿ ಮತ್ತು ಶಾ ಶಾಬ್ದಿಕ ಸರಣಿ ಮತ್ತು ಗತಿ ಸರಣಿ ಅಂತಕ್ಕಂಥ ಎರಡು ವಿಧಗಳು ಬರ್ತದೆ. ಬಹುವಿಭೇದೀಕರಣ ಕಲಿಕೆ ಆಗಿರ್ಬೋದು, ಹೌದಾ? ನಂತರದಲ್ಲಿ ಪರಿಕಲ್ಪನಾ ಕಲಿಕೆ ಆಗಿರ್ಬೋದು, ನಿಯಮ ಕಲಿಕೆ ಆಗಿರ್ಬೋದು, ಸಮಸ್ಯೆ ಪರಿಹಾರ ಕಲಿಕೆ ಆಗಿರ್ಬೋದು. ಆ ಸೊ ಶಾಬ್ದಿಕ ಸಹಚರ್ಯ ರೀತಿಯಾಗಿ ಎಂಟು ರೀತಿಯಾಗಿರ್ತಕ್ಕಂಥ ಕಲಿಕೆಯ ವಿಧಗಳನ್ನ ಯಾರು ಹೇಳಿದ್ರು? ಜ್ಞಾನಿಯವರು ತಮ್ಮ ಕಲಿಕೆಯಲ್ಲಿ ಹೇಳ್ತಾರೆ. ಈಗಾಗಲೇ ಇದರ ಬಗ್ಗೆ ಇನ್ ಡೆಪ್ತ್ ಆಗಿ ನಾನು ಡಿಸ್ಕಷನ್ ಮಾಡಿದ್ದೇನೆ. ಸೊ ಮುಂದುವರೆದು ಈ ಒಂದು ಕಲಿಕೆಯ ಸಿದ್ಧಾಂತಗಳಲ್ಲಿ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಕಾರಗಳನ್ನ ನೋಡೋದಾದ್ರೆ ಅದ್ರ ಮುಂದುವರೆದ ಭಾಗವಾಗಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಎರಡು ಬುಕ್ಸ್ಗಳಲ್ಲಿ ನೀವು ಫಾಲೋ ಮಾಡ್ಬೋದು, ಯಾಕಂದ್ರೆ ಈ ಟಾಪಿಕ್ ಎರಡು ಬುಕ್ಸ್ಗಳಲ್ಲಿ ಚೆನ್ನಾಗಿದೆ. ಅದು ಇಂಗ್ಲೀಷ್ ಮೀಡಿಯಂ ಬುಕ್ ಅನ್ನು ತೆಗೆದುಕೊಳ್ಳೋದಾದ್ರೆ ಎಸ್ ಕೆ ಮಂಗಲ್ ಅವ್ರದ್ದು, ಎಸ್ ಕೆ ಮಂಗಲ್ದೇ ಕಲಿಕೆ ಅಂತಕ್ಕಂಥ ಟಾಪಿಕ್ ಏನಿದೆ ಆ ಒಂದು ಟಾಪಿಕ್ ಅನ್ನು ಯಥಾವತ್ತಾಗಿ ಈಗಾಗಲೇ ನಮ್ಮ ಕನ್ನಡ ಮೀಡಿಯಂ ಟೆಕ್ಸ್ಟ್ ಬುಕ್ಗಳಲ್ಲಿ ಎಚ್ ಯು ವಾಮದೇವಪ್ಪ ಸರ್ ಬುಕ್ಕಲ್ಲಿ ಹಾಗೂ ನಮ್ಮ ಡಿ ಎಸ್ ಆರ್ ಟಿ ಬುಕ್ಸ್ಗಳಲ್ಲಿ ಕೊಟ್ಟಿದ್ದಾರೆ. ಅದನ್ನ ನೀವು ಯಥಾವತ್ತಾಗಿ ಫಾಲೋ ಮಾಡ್ಬೋದು. ನಾನಿಲ್ಲಿ ಅತ್ಯಂತ ಸರಳವಾಗಿ ಈ ಟಾಪಿಕ್ ಅನ್ನ ವಿಶ್ಲೇಷಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಯಾರು ಈ ಟಾಪಿಕ್ ಆಲ್ರೆಡಿ ಅರ್ಥ ಆಗಿದೆ ಅವರೇನು ನೋಡೋ ಅವಶ್ಯಕತೆ ಇಲ್ಲ. ಬಟ್ ಯಾರಿಗೆ ಇನ್ನೂ ಸಹ ನಾನು ಕಾನ್ಫಿಡೆಂಟ್ ಆಗಿ ಟಾಪಿಕ್ ಮೇಲೆ ಇರಬೇಕು ಅಂತಿದ್ರಿ ಅವರು ವಿಡಿಯೋ ಎಲ್ಲಿ ಕೊನೆಯವರೆಗೆ ನನ್ನ ಜೊತೆಗಿರ್ಬೋದು. ಸೊ ಇಲ್ಲಿ ನಾನು ಡಿಸ್ಕಷನ್ ಮಾಡ್ತಕ್ಕಂಥದ್ದು ಯಾವ್ದಂದ್ರೆ ಅದು ಎರಡು ವಿಧಗಳಿದಾವ ಅಂತ ಹೇಳಿದೆ. ಒಂದು ಉದ್ದೀಪಕ ಉದ್ದೀಪಕ ಅನುಕ್ರಿಯೆ ಸಹಚರ ಸಿದ್ಧಾಂತ, ಉದ್ದೀಪಕ ಅನುಕ್ರಿಯೆ ಉದ್ದೀಪಕ ಅನುಕ್ರಿಯೆ ಸಹಚರ್ಯ ಸಿದ್ಧಾಂತ ಅಂತ ಕರಿತೀನಿ. ಉದ್ದೀಪಕ ಅನುಕ್ರಿಯೆ ಸಹಚರ್ಯ ಸಿದ್ಧಾಂತ ಅಥವಾ ಎಸ್ ಕೆ ಮಂಗಲ್ ರವರ ಬುಕ್ ಪ್ರಕಾರ ಇದನ್ನ ಏನಂತ ಕರೀತಾರೆ? ವ್ಯವಹಾರ ಸಿದ್ಧಾಂತ ಅಂತ ಕೂಡ ಕರಿತೀವಿ. ವ್ಯವಹಾರ ಸಿದ್ಧಾಂತ, ವ್ಯವಹಾರ ಸಿದ್ಧಾಂತ ಅಂತಾನು ನಾವು ಕರಿಬಹುದು. ಸೊ ಮುಂದುವರೆದು ಇನ್ನೊಂದು ಬರ್ತದೆ ಇಲ್ಲಿ ಇವ್ರ ಸಿದ್ಧಾಂತ, ಅದು ಜ್ಞಾನಾತ್ಮಕ ಸಿದ್ಧಾಂತ. ಮೇಡಮ್ ಯಾವುದು ಜ್ಞಾನಾತ್ಮಕ ಸಿದ್ಧಾಂತ ಸಾರ್? ಸರ್ ಯಾವುದು? ಜ್ಞಾನಾತ್ಮಕ ಜ್ಞಾನಾತ್ಮಕ ಸಿದ್ಧಾಂತ.
ಸೊ ಸಂಪೂರ್ಣ ಕಲಿಕೆ ಸಿದ್ಧಾಂತಗಳನ್ನ ಎರಡು ರೀತಿಯಲ್ಲಿ ನಾವು ಏನ್ ಮಾಡ್ತೀವಿ, ಬೈಫರ್ಕೇಶನ್ ಮಾಡ್ತೀವಿ. ಕೆಲವೊಂದು ಮುಖ್ಯ ಕಲಿಕೆಗಳು ಅದರಲ್ಲಿ ಬರ್ತಕ್ಕಂಥದ್ದು ಈ ಒಂದು ಉದ್ದೀಪಕ ಅನುಕ್ರಿಯೆ ಸಿದ್ಧಾಂತದಲ್ಲಿ ನಮ್ಮ ಇ ಎಲ್ ಥಾರ್ನ್ಡೈಕ್ ಅವರು ಬರ್ತಾರೆ. ಪ್ರಯತ್ನ ದೋಷ ಕಲಿಕೆ. Today are today we are going to learn E L Thorndike, Pavlov as well as B F Skinner. So ಇವರೆಲ್ಲ ಇ ಎಲ್ ಥಾರ್ನ್ಡೈಕ್ ಉದ್ದೀಪಕ ಅನುಕ್ರಿಯೆ ಸಹಚರ್ಯ ಸಿದ್ಧಾಂತದಲ್ಲಿ ಬರ್ತಕ್ಕಂಥವ್ರು ಯಾರು? ಒಂದು Thorndike, Thorndike, E L Thorndike, father of father of education psychology, point be noted, father of education psychology Thorndike. ನಂತರದಲ್ಲಿ I P Pavlov, Ivan Petrovich Pavlov. ನಂತರದಲ್ಲಿ ಸ್ಕಿನ್ನರ್, ಸ್ಕಿನ್ನರ್ ಯಾರು? ಸ್ಕಿನ್ನರ್. ನಂತರದಲ್ಲಿ ಕಂಡು ಬಂದಿರತಕ್ಕಂಥವ್ರು ಯಾರು? ನಮ್ಮ ವಾಟ್ಸನ್ನು, ವಾಟ್ಸನ್, ವಾಟ್ಸನ್ ಹೌದಾ? ವಾಟ್ಸನ್ ಅವ್ರು ಯಾಕೆ? ಇವರು ಕೂಡ ಅನುಬಂಧ ಕಲಿಕೆ ಮೇಲೆ ಪ್ರಯೋಗವನ್ನು ಮಾಡ್ತಾರೆ. ಇವರು ಕೊಟ್ಟಿರ್ತಕ್ಕಂಥ ಕಲಿಕೆಯನ್ನ ಏನಂತ ಕರಿತೀವಿ ನಾವು? ಸಂಪರ್ಕ ಸಿದ್ಧಾಂತ ಅಂತ ಕರಿತೀವಿ. ಏನಂತ ಕರಿತೀವಿ? ಸಂಪರ್ಕವಾದ ಅಂತ ಕರಿತೀವಿ, ಸಂಪರ್ಕವಾದ. ಅದರಲ್ಲಿ ಮುಖ್ಯವಾಗಿ ಪಾವ್ಲೋ ಆಗಿರ್ಬೋದು, ಸ್ಕಿನ್ನರ್ ಆಗಿರ್ಬೋದು ಮತ್ತು ವಾಟ್ಸನ್ ಆಗಿರ್ಬೋದು. ಈ ಮೂರರ ಕಲಿಕೆಯನ್ನ ಏನಂತ ಕರಿತೀವಿ ಸಾರ್ ಮೇಡಮ್? ಏನಂತ ಕರಿತೀವಿ? ಅನುಬಂಧ ಸಿದ್ಧಾಂತಗಳು ಅಂತ ಕರಿತೀವಿ. ಅನುಬಂಧ ಸಿದ್ಧಾಂತ ಪ್ರಶ್ನೆಯಲ್ಲಿ ಕ್ವಶನ್ ಆಗಿತ್ತು ಎಕ್ಸಾಮಲ್ಲಿ, ಏನಂತ ಹೇಳಿ ಅನುಬಂಧ ಅಂದ್ರೆ ಏನು ಅಂತ ಕೇಳಿದ್ದ. ಏನ್ ಸರ್ ಅನುಬಂಧ ಅಂದ್ರೆ? ಅನುಬಂಧ ಅಂದ್ರೆ ವರ್ತನೆಯಲ್ಲಿ ಪರಿವರ್ತನೆ, ಒಂದು ಹವ್ಯಾಸಗಳ ಒಂದು ಅಭಿವೃದ್ಧಿಯನ್ನ, ಹವ್ಯಾಸಗಳ ಒಂದು ಬೆಳವಣಿಗೆಯನ್ನ ನಾವೇನಂತ ಕರಿತೀವಿ ಅಂದ್ರೆ ಅನುಬಂಧ ಅಂತ ಕರಿತೀವಿ. ಜಿ ಪಿ ಎಸ್ ಟಿ ಎರಡ್ ಸಾವಿರದ ಹದಿನೈದರಲ್ಲಿ ಕ್ವಶನ್ ಆಗಿದೆ, point to be noted. So ಹೀಗಾಗಿ ಎರಡು ಅಂಶಗಳು, ಈ ಒಂದು ಎರಡು ಸಿದ್ಧಾಂತಗಳು ಏನಿದೆ ಬೈಫರ್ಕೇಶನ್ ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳಿದಾರೆ ಎಚ್ ಎಸ್ ಟಿ ಆರ್ ಒಂದು ಪರೀಕ್ಷೆಯಲ್ಲಿ. ಎಲ್ ಥಾರ್ನ್ಡೈಕ್ ಆಗಿರ್ಬೋದು, ಪಾವ್ಲೋ ಆಗಿರ್ಬೋದು, ಸ್ಕಿನ್ನರ್ ಆಗಿರ್ಬೋದು, ವಾಟ್ಸನ್ ಆಗಿರ್ಬೋದು. ಇವರು ಕೊಟ್ಟಿರ್ತಕ್ಕಂಥ ಸಿದ್ಧಾಂತ ಯಾವ್ದಾಗಿರುತ್ತೆ? ಉದ್ದೀಪಕ ಅನುಕ್ರಿಯೆ ಸಹಚರ್ಯ ಸಿದ್ಧಾಂತ ಆಗಿರುತ್ತೆ. ಮುಂದುವರೆದು ಜ್ಞಾನಾತ್ಮಕ ಸಿದ್ಧಾಂತದಲ್ಲಿ ಈ ಒಂದು ಗೆಸ್ಟಾಲ್ಟ್ ವಾದಿಗಳೆಲ್ಲ ಬರ್ತಾರೆ. The father of Gestalt theory ಯಾರು? Max Wertheimer, Max Max Wertheimer, Max Wertheimer, Max Wertheimer ಅಥವಾ ವರ್ತ್ಮಿಯರ್ ಅಂತ ಕರಿತೀವಿ, ಮ್ಯಾಕ್ಸ್ ವರ್ದಿಮರ್. ನಂತರದಲ್ಲಿ ಕೊಹಲರ್, ಕೊಹಲರ್ ಕೊಹಲರ್ ಚಿಂಪಾಂಜಿ ಮೇಲೆ ಪ್ರಯೋಗ ಮಾಡ್ತಾರೆ, ಒಳನೋಟ ಕಲಿಕೆ, ಹ್ಮ್ ಇನ್ಸೈಟ್ ಲರ್ನಿಂಗ್ ಅಂತ ಕರಿತೀವಿ ಇಂಗ್ಲಿಷಲ್ಲಿ. ಸೊ ಕೊಹಲರ್ ಅಂತಕ್ಕಂಥವ್ರು. ನಂತರದಲ್ಲಿ ಬಂತಕ್ಕಂಥ Kurt Lewin, Kurt Kurt Lewin Kurt Lewin. ನಂತರದಲ್ಲಿ ಕರ್ಟ್ ಕಾಪ್ಕಾ, ಕರ್ಟ್ ಕಾಪ್ಕಾ ಯಾರು ಸರ್? ಕರ್ಟ್ ಕಾಪ್ಕಾ. ಸೊ ಇಲ್ಲಿ ಕರ್ಟ್ ಲೆವಿನ್ ಯಾರು? ಕ್ರಿಯಾ ಒಂದು ಕ್ರಿಯಾ ಸಂಶೋಧನೆ ಜನಕ, ಫಾದರ್ ಆಫ್ ಆಕ್ಷನ್ ರಿಸರ್ಚ್ ಅಂತ ಕರಿತೀವಿ. ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ, point be noted. Father of insight learning concept ಅನ್ನು ಕೊಟ್ಟಿರ್ತಕ್ಕಂಥವ್ರು Max Wertheimer, father of Gestalt theory ಅಂತ ಕರಿತೀವಿ. ಇವರು ಕೊಟ್ಟಿರ್ತಕ್ಕಂಥ ಸಿದ್ಧಾಂತ ಜ್ಞಾನಾತ್ಮಕ ಸಿದ್ಧಾಂತ ಆಗಿರುತ್ತೆ. ಇವರು ಕೊಟ್ಟಿರ್ತಕ್ಕಂಥ ಸಿದ್ಧಾಂತ ಉದ್ದೀಪಕ ಅನುಕ್ರಿಯಾ ಸಹಚರ್ಯ ಆಗಿರುತ್ತೆ. ಇಲ್ಲಿ ಅನುಬಂಧ ಅಂದ್ರೆ ಏನು ಅಂತ ಹೇಳಿದೀನಿ. ಇನ್ನು ಸಂಪರ್ಕವಾದ, ಯಾವುದೇ ಒಂದು ಉದ್ದೇಶ ನಡಿಬೇಕಾಗಿತ್ತಂದ್ರೆ ಅಲ್ಲಿ ಪ್ರಚೋದನೆ ಮತ್ತು ಪ್ರತಿಕ್ರಿಯೆ, ಯಾವುದೇ ಒಂದು ಕ್ರಿಯೆ ನಡಿಬೇಕಾಗಿತ್ತಂದ್ರೆ ಪ್ರಚೋದನೆ ಮತ್ತು ಪ್ರತಿಕ್ರಿಯೆ ಇರಲೇಬೇಕು, ಅದರ ನಡುವೆ ಸಂಬಂಧ ಏರ್ಪಡಬೇಕು. ಥಾರ್ನ್ಡೈಕ್ ಅವರು ಅದನ್ನೇ ಹೇಳ್ತಾರೆ ಏನ್ರಿ, ಪ್ರಚೋದನೆ ಮತ್ತು ಪ್ರತಿಕ್ರಿಯೆಗಳ ನಡುವಿನ ಅನುಬಂಧ ಏನಿದೆ ಅಲ್ಲ ಅದುವೇ ಕಲಿಕೆ ಅಂತಕ್ಕಂಥದ್ದು ಹೇಳಿದ್ರು. ಎಕ್ಸಾಮಲ್ಲಿ ಕ್ವಶನ್ ಕೇಳ್ಬೋದು, ಇಂಪಾರ್ಟೆಂಟ್. ಈಗ ನಾನ್ ಡಿಸ್ಕಷನ್ ಮಾಡ್ಲಿಕ್ಕೆ ಹೋಗ್ತಕ್ಕಂಥದ್ದು ಇಲ್ಲಿ L Thorndike, L L Thorndike. So ಸಂಕ್ಷಿಪ್ತವಾಗಿ ಇವ್ರ ಪರಿಚಯವನ್ನ ನೋಡೋದಾದ್ರೆ L Thorndike father of education psychology ಅಂತ ಕರಿತೀವಿ. ಅಮೆರಿಕದ ಮನೋವಿಜ್ಞಾನಿ ಆಗಿರ್ತಕ್ಕಂಥ ಇವರು ಪ್ರಾಣಿಗಳ ಮೇಲೆ ಮೊಟ್ಟ ಮೊದಲೇ ಒಂದು ಪ್ರಯೋಗವನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ animal intelligence intelligence animal intelligence ಅಂತಕ್ಕಂಥ ಒಂದು ಪುಸ್ತಕವನ್ನು ಬರೀತಾರೆ, ಇದು ಇಂಪಾರ್ಟೆಂಟ್. ಅದಲ್ಲದೆ ಎಜುಕೇಶನ್ ಸೈಕಾಲಜಿ ಅಂತಕ್ಕಂಥ ಪುಸ್ತಕವನ್ನು ಬರೀತಾರೆ, the word book ಅಂತಕ್ಕಂಥ ಪುಸ್ತಕವನ್ನು ಬರೀತಾರೆ. ಇವರು ಕಲಿಕೆಯ ಮೂರು ನಿಯಮಗಳಾಗಿರ್ತಕ್ಕಂಥ ಸಿದ್ಧತೆ ನಿಯಮ, ಅಭ್ಯಾಸ ನಿಯಮ ಮತ್ತು ಪರಿಣಾಮ ನಿಯಮಗಳನ್ನ ಕೊಟ್ಟರು. ಅದ್ರ ಜೊತೆಗೆ ಪೂರಕ ನಿಯಮಗಳನ್ನು ಕೂಡ ಕೊಡ್ತಾರೆ. ಅದರಲ್ಲಿ ಬಹು ಅನುಕ್ರಿಯಾ ನಿಯಮ ಆಗಿರ್ಬೋದು, ಸಾದೃಶ್ಯ ನಿಯಮ ಆಗಿರ್ಬೋದು, ಸಂಯೋಜನಾ ನಿಯಮ ಆಗಿರ್ಬೋದು, ಆ ಚಟುವಟಿಕೆ ಭಾಗಶಃ ಚಟುವಟಿಕೆ ನಿಯಮ ಆಗಿರ್ಬೋದು. ಈ ರೀತಿಯಾಗಿ ಐದು ಪ್ರಮುಖ ಸಪೂರಕ ತತ್ವಗಳು ಕೂಡ ಇವರು ಕೊಟ್ಟಿರ್ತಕ್ಕಂಥದ್ದು ನೋಡ್ಬೋದು. ಕನ್ನಡ ಮೀಡಿಯಮಲ್ಲೂ ಸೇಮ್ ಇದೆ, ಇಂಗ್ಲೀಷ್ ಮೀಡಿಯಮಲ್ಲೂ ಕೂಡ ಸೇಮ್ ಇದೆ. ಇಂಗ್ಲೀಷ್ ಮೀಡಿಯಮ್ ಅನ್ನ ಆಸ್ it is ಆಗಿ ನಾವು ಕನ್ನಡ ಮೀಡಿಯಂ ಟ್ರಾನ್ಸ್ಲೇಟ್ ಮಾಡಿರ್ತಕ್ಕಂಥ ಕನ್ನಡ ಮೀಡಿಯಂ ಬುಕ್ಸ್ಗಳಲ್ಲಿ ನೀವು ಓದ್ಕೋಬಹುದು, ಏನು ಸಮಸ್ಯೆ ಇಲ್ಲ. ಸೊ ಇಲ್ಲಿ ಎಲ್ ಥಾರ್ನ್ಡೈಕ್ ಅವರ ಪರಿಚಯ ಹೇಳ್ತಾ ಇದ್ದೆ ಸಂಕ್ಷಿಪ್ತವಾಗಿ ನಾವು. ಅದ್ರ ಜೊತೆಗೆ ಇವ್ರು ಕೊಟ್ಟಿರ್ತಕ್ಕಂಥ ಸಿದ್ಧಾಂತವನ್ನು ಸಮಾನ ಮೂಲಾಂಶಗಳ ವಾದ ಅಂತ ಕೂಡ ಕರೀತಾರೆ. ಉಡ್ ವುಡ್ಸ್ವರ್ತ್ ರವರು ಇವರ ಇವರ ಒಂದು ಸಿದ್ಧಾಂತವನ್ನು ಏನಂತ ಕರೆದ್ರೆ ಸಮಾನ ಘಟಕಾಂಶಗಳ ವಾದ ಅಂತ ಕರಿತಾ ಬಂದ್ರು. ಎಕ್ಸಾಮಲ್ಲಿ ಕ್ವಶನ್ ಕೇಳ್ಬೋದು, ಇಂಪಾರ್ಟೆಂಟ್, ಎಚ್ ಎಸ್ ಟಿ ಆರ್ಲಿ ಕೇಳಿರ್ತಕ್ಕಂಥದ್ದು, ಹೌದಾ? ಸೊ ಈಗ ಮುಂದುವರೆದಿರ್ತಕ್ಕಂಥ ಒಂದು ವಿಷಯ ಇಲ್ಲಿ ನಾನು ಇವತ್ತಿನ ಒಂದು ಸಿದ್ಧಾಂತವನ್ನ ಡಿಸ್ಕಷನ್ ಮಾಡೋದಕ್ಕಿಂತ ಪೂರ್ವದಲ್ಲಿ ಎಲ್ ಥಾರ್ನ್ಡೈಕ್ ರವರ ಒಂದು ಪ್ರಯತ್ನ ದೋಷ ಕಲಿಕೆ, ಪ್ರಯತ್ನ ದೋಷ ಕಲಿಕೆ, trial and error learning method ಅಂತ ಕರಿತೀವಿ. Trial and error learning method. ಇಲ್ಲಿ ಎಲ್ ಥಾರ್ನ್ಡೈಕ್ ಅವರು ಹೇಳಿದ್ರು ಪ್ರತಿಯೊಂದು ಕಲಿಕೆಯು ಕೂಡ ಪ್ರಯತ್ನ ಮತ್ತು ದೋಷದ ಪರಿಣಾಮವಾಗಿ ನಡೆಯುತ್ತೆ ಅಂತಕ್ಕಂಥದ್ದನ್ನ ಹೇಳಿದ್ರು. ಯಾವ್ದ್ರ ಮೂಲಕ? ಪ್ರಯತ್ನ ದೋಷದ ಪರಿಣಾಮವಾಗಿ ಏನಾಗತ್ತೆ ಅಂದ್ರೆ ಕಲಿಕೆ ಅಂತಕ್ಕಂಥ ಸಾಗತ್ತೆ. ಇಲ್ಲಿ ಯಾವ್ದ್ರ ಮೇಲೆ ಪ್ರಯೋಗ ಮಾಡಿದ್ರಪ್ಪ ಅಂದ್ರೆ ಒಂದು ಬೆಕ್ಕಿನ ಮೇಲೆ ಪ್ರಯೋಗ ಮಾಡ್ತಾರೆ. ನಾನೊಂದು ಸಂಕ್ಷಿಪ್ತ ವಿಡಿಯೋ ನಿಮ್ಗೆ ಇಲ್ಲಿ ತೋರಿಸ್ತೀನಿ, ಆ, ಈ ಸ್ಕ್ರೀನ್ ಮೇಲೆ ಪ್ಲೇ ಆಗತ್ತೆ ಇಲ್ಲ ಅಂತೇಳಿ ನೋಡೋಣ. ಇಲ್ಲಾಂದ್ರೆ ನಾನು ಹಾಕಿರ್ತೀನಿ, ನೀವು ಆಮೇಲೆ ಅದನ್ನ ನೋಡ್ಕೊಡ್ರಿ. ಓಕೆ,
ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. Karnataka Academy ಯ ವಿನೂತನ ಪ್ರಯೋಗ. ಕಲಿಕೆ ಸಿದ್ಧಾಂತಗಳಲ್ಲಿ ಉದ್ದೀಪಕ ಅನುಕ್ರಿಯಾ ಸಹಚರ್ಯ ಸಿದ್ಧಾಂತದಲ್ಲಿ ಇ ಎಲ್ ಥಾರ್ನ್ಡೈಕ್ ರವರ ಪ್ರಯತ್ನ ದೋಷ ಕಲಿಕೆ.
ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು.
ಸಮಸ್ಯಾತ್ಮಕ ಪೆಟ್ಟಿಗೆಯಲ್ಲಿದ್ದಂಥ ಬೆಕ್ಕಿಗೆ ಹಸಿವು ಪ್ರೇರಣೆಯಾಗಿದೆ.
Karnataka Academy ಯ ವಿನೂತನ ಪ್ರಯೋಗ. ಕಲಿಕೆ ಸಿದ್ಧಾಂತಗಳಲ್ಲಿ ಉದ್ದೀಪಕ ಅನುಕ್ರಿಯಾ ಸಹಚರ್ಯ ಸಿದ್ಧಾಂತದಲ್ಲಿ
ಆಹಾರ ಎಂಬುದು ಗುರಿಯಾಗಿದೆ.
ಎಸ್, ಈ ಒಂದು
ಎಲ್ ಥಾರ್ನ್ಡೈಕ್ರವರ
ಸಮಸ್ಯಾತ್ಮಕ ಪೆಟ್ಟಿಗೆಯಲ್ಲಿ.
ವಿಡಿಯೋನ ನಾನೇ ಕ್ರಿಯೇಟ್ ಮಾಡಿದ್ದೀನಿ.
ಪ್ರಯತ್ನ ದೋಷ ಕಲಿಕೆ.
ಸೊ ಈ ವಿಡಿಯೋನ ನಿಮಗೆ ಪ್ಲೇ ಮಾಡ್ತೀನಿ ನಾನು ಸ್ಕ್ರೀನ್ ಮೇಲೆ, ನೀವು ನೋಡ್ಕೊಡ್ರಿ.
ಸಮಸ್ಯಾತ್ಮಕ ಪೆಟ್ಟಿಗೆಯಲ್ಲಿದ್ದಂಥ ಬೆಕ್ಕಿಗೆ ಹಸಿವು ಪ್ರೇರಣೆಯಾಗಿದೆ.
ಸೊ ಪ್ರಯತ್ನ ದೋಷ ಕಲಿಕೆ ಅಂತಕ್ಕಂಥದ್ದು ಅಲ್ಲಿ ಮೊದಲನೇದಾಗಿ ಸಮಸ್ಯಾತ್ಮಕ ಒಂದು ಪೆಟ್ಟಿಗೆ ಇದೆ,
ಆಹಾರ ಎಂಬುದು ಗುರಿಯಾಗಿದೆ. ಸಮಸ್ಯಾತ್ಮಕ ಪೆಟ್ಟಿಗೆಯಲ್ಲಿ.
ಹೌದಾ? ಸಮಸ್ಯಾತ್ಮಕ ಒಂದು ಪೆಟ್ಟಿಗೆ.
ಆ ಸಮಸ್ಯಾತ್ಮಕ ಪೆಟ್ಟಿಗೆಯಲ್ಲಿ ಬೆಕ್ಕು ಏನ್ ಮಾಡಿದೆ ಅಂದ್ರೆ ಹಸಿದಿರ್ತಕ್ಕಂಥ ಬೆಕ್ಕನ್ನ ಇಡಲಾಗಿದೆ. ಸೊ ಈ ಸಮಸ್ಯಾತ್ಮಕ ಪೆ ಪೆಟ್ಟಿಗೆಯಲ್ಲಿರ್ತಕ್ಕಂಥ ಬೆಕ್ಕು ಹೊರಗಡೆ ಬಂದು ಏನ್ ಮಾಡ್ಬೇಕಂದ್ರೆ ಹಸಿದಿರ್ತಕ್ಕಂಥ ಬೆಕ್ಕು ಆಹಾರವನ್ನು ಪಡೆದುಕೊಂಡು ತೃಪ್ತಿಯನ್ನು ಹೊಂದಬೇಕು. ಹಾಗಾದ್ರೆ ಇಲ್ಲಿ ಮೊದಲೇದು ಬೆಕ್ಕಿಗೆ ಪ್ರೇರಣೆಯಾಗಿ ಯಾವ್ದಿದೆ ಅಂದ್ರೆ ಹಸಿವು. ಹಸಿವು ಏನಾಗಿದೆ ಬೆಕ್ಕಿಗೆ? ಪ್ರೇರಣೆಯಾಗಿದೆ. ಯಾಕಂದ್ರೆ ಸಮಸ್ಯಾತ್ಮಕ ಪೆಟ್ಟಿಗೆಗಳಿಗೆ ಆಲ್ರೆಡಿ ಬೆಕ್ಕಿದೆ ಇದರಲ್ಲಿ. ಹ್ಮ್ ಏನಿದ್ರಿ? ಸೊ ಈ ಸಮಸ್ಯಾತ್ಮಕ ಪೆಟ್ಟಿಗೆಯಲ್ಲಿರ್ತಕ್ಕಂಥ ಬೆಕ್ಕು ಹಸಿವನ್ನು ಹೊಂದಿದೆ, ಹಸಿವು ಅದಕ್ಕೆ ಪ್ರೇರಣೆಯಾಗಿದೆ. ಹೊರಗಡೆ ಏನಿದೆ ಅಂದ್ರೆ ಗುರಿ ಇದೆ. ಆ ಗುರಿ ಯಾವ್ದಪ್ಪ ಅಂದ್ರೆ ಆಹಾರ. ಹೌದಾ? ಗುರಿ ಆಹಾರ ಇದೆ. ಆದ್ರೆ ಈ ಸಮಸ್ಯಾತ್ಮಕ ಪೆಟ್ಟಿಗೆಯಿಂದ ಹೊರಬಂದು ಈ ಆಹಾರವನ್ನ ಸೇವನೆ ಮಾಡ್ಲಿಕ್ಕೆ ಏನಿದೆ ಅಂದ್ರೆ ಈ ಒಂದು ಬಾಕ್ಸ್ ಇದೆ, ಇದೊಂದು ಹಲಗೆ ಇದೆ. ಅದಕ್ಕೆ ಏನಂತ ಕರೀತಾರೆ? ತಡೆ ಇದೆ. ಇದಕ್ಕೆ ತಡೆ, ತಡೆಗಳಿದಾವೆ. ಅದು ಈ ಒಂದು ಸಮಸ್ಯಾತ್ಮಕ ಪೆಟ್ಟಿಗೆಯಲ್ಲಿ. ಈ ತಡೆಗಳನ್ನ ಎದುರಿಸ್ಲಿಕ್ಕೆ ಅದು ಏನ್ ಮಾಡ್ಬೇಕಂದ್ರೆ ಒಳಗಡೆ ಕ್ರಮರಹಿತ ಚಲನೆಯನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ಕ್ರಮರಹಿತ ಒಂದು ಚಲನೆ ಒಳಗಡೆ ಬ್ರೇಕ್ ಡಾನ್ಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ಈ ಕಡೆಯಿಂದ ಹಚ್ಕೊಳ್ತು, ಪರ್ಚ್ಕೊಳ್ತು, ಜಿಗಿತು, ಪಂಜ ತಗೊಂಡು ಹೊಡಿತು, ಏನೇನೋ ಚಟುವಟಿಕೆಗಳನ್ನ ಮಾಡ್ತು. ಒಟ್ಟಾರೆಯಾಗಿ ಅವಾಗ ಏನಾಯ್ತಂದ್ರೆ ಆಕಸ್ಮಿಕವಾಗಿರ್ತಕ್ಕಂಥ ಒಂದು ಯಶಸ್ಸು ಅದಕ್ಕೆ ದೊರೆಯತ್ತೆ. ಆಕಸ್ಮಿಕ ಒಂದು ಯಶಸ್ಸು, ಪಾಯಿಂಟ್ ಬಿ ನೋಟೆಡ್. ಆಕಸ್ಮಿಕ ಒಂದು ಯಶಸ್ಸು ಅದಕ್ಕೆ ಸಿಗತ್ತೆ. ಅದಕ್ಕೂ ಗೊತ್ತಿಲ್ಲ ನಾನು ಇದು ಒತ್ತಿದ್ದೀನಿ, ನನಗೆ ಇಲ್ಲಿ ಹೋಗಿ ಡೋರ್ ತೆಗೆದಿದ್ರೆ ನಾನು ಹೋಗಿ ಆಹಾರ ತಿಂತಾ ಇದ್ದೀನಿ ಅಂತ ಅದಕ್ಕೂ ಗೊತ್ತಿಲ್ಲ. ಆದ್ರೂ ಕೂಡ ಆಕಸ್ಮಿಕವಾಗಿರ್ತಕ್ಕಂಥ ಯಶಸ್ಸು ಆ ಬೆಕ್ಕಿಗೆ ಸಿಕ್ತು. ಸೊ ಮುಂದೆ ಈ ರೀತಿಯಾಗಿರ್ತಕ್ಕಂಥ ಸಾಕಷ್ಟು ಅನೈಚ್ಛಿಕ ಚಲನೆಗಳನ್ನ ಮಾಡಿ ಮುಂದೆ ಎರಡನೇ ಪ್ರಯತ್ನ ಕೂಡ ಮಾಡುತ್ತೆ. ಸ್ವಲ್ಪ ಏನಾಯ್ತಂದ್ರೆ ಸಮಯ ಕಡಿಮೆ ತೆಗೊಳ್ತು, ಮೂರನೇ ಪ್ರಯತ್ನ ಮಾಡ್ತು, ನಾಲ್ಕನೇ ಪ್ರಯತ್ನ ಮಾಡ್ತು. ಪ್ರತಿದಿನ ಐದು ದಿನಗಳ ಕಾಲ ಪ್ರತಿದಿನ ಎರಡು ಬಾರಿ ಏನಪ್ಪಾ ಅಂದ್ರೆ ಬೆಕ್ಕನ್ನ ಸಮಸ್ಯಾತ್ಮಕ ಪೆಟ್ಟಿಗೆಯಲ್ಲಿ ಬಿಟ್ಟು ಈ ಒಂದು ಎಲ್ ಥಾರ್ನ್ಡೈಕ್ ಅಂದ್ರೆ ಪ್ರಯತ್ನ ಮಾಡ್ತಾನೆ. ಅವ ಆಕಸ್ಮಿಕವಾಗಿ ಯಶಸ್ಸು ಸಿಯಿತು. ನಂತರದಲ್ಲಿ ಏನ್ ಮಾಡ್ತಂದ್ರೆ ಒಂದು ಸರಿಯಾಗಿರ್ತಕ್ಕಂಥ ಒಂದು ಮಾರ್ಗವನ್ನ ಅದು ಕೊಂಡುಕೊಳ್ಳುತ್ತೆ. ಸರಿಯಾಗಿರ್ತಕ್ಕಂಥ ಮಾರ್ಗ ಅಥವಾ ಅದಕ್ಕೆ ಆಯ್ಕೆ ಅಂತ ಕರಿತೀವಿ. ಸೊ ಇದು ಹೋಗಿ ನಾನು ಏನ್ ಮಾಡಿದ್ರೆ ಇದಕ್ಕೊಂದು ಅಗುಳೇನು ಒತ್ತಿದ್ರೆ ಈ ಡೋರ್ ಏನಂದ್ರೆ ಓಪನ್ ಆಗತ್ತೆ. ಈ ಡೋರ್ ಓಪನ್ ಆಗಿ ನಾನು ಏನ್ ಮಾಡ್ಬೋದು, ಆಹಾರವನ್ನು ಸಿರು ತಿನ್ನೋ ತಿನ್ಬೋದು ಅಂತಕ್ಕಂಥದ್ದು ಸರಿಯಾದಂಥ ಆಯ್ಕೆನ ತೆಗೆದುಕೊಳ್ಳುತ್ತೆ. ಸರಿಯಾದಂಥ ಮಾರ್ಗವನ್ನು ಆಯ್ಕೆ ಮಾಡ್ಕೊಳ್ತು. ಅವಾಗ ಆ ಯಶಸ್ಸು ಏನಾಯ್ತಪ್ಪ ಅಂದ್ರೆ ನೆಲೆಗೊಳ್ಳುತ್ತೆ, ಶಾಶ್ವತವಾಗಿ ನೆಲೆಗೊಳ್ಳುತ್ತೆ. ಇದರ ಅರ್ಥ ಈ ಒಂದು ಸಿದ್ಧಾಂತವನ್ನು ಇಟ್ಟುಕೊಂಡು, ಈ ಒಂದು ಪ್ರಯೋಗವನ್ನು ಇಟ್ಟುಕೊಂಡು ಎಲ್ ಥಾರ್ನ್ಡೈಕ್ರವರು ಕಲಿಕೆಯ ಮೂರು ಪ್ರಮುಖ ನಿಯಮಗಳನ್ನು ರೂಪಿಸ್ತಾರೆ.
ಆ ನಿಯಮಗಳನ್ನ ಹೋಗೋದಕ್ಕಿಂತ ಪೂರ್ವದಲ್ಲಿ ನೀವು ಕೂಡ ಪ್ರೇರಣೆ, ಹಸಿವಾಗಿರ್ಬೇಕು. ಪರೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹಸಿವು ನಿಮ್ಮಲ್ಲಿ ಇರಬೇಕಾಗತ್ತೆ. ಗುರಿ, ಸರ್ಕಾರಿ ಹುದ್ದೆನ ಪಡ್ತಕ್ಕಂಥ ಗುರಿ ನಿಮ್ಮಲ್ಲಿ ಇರಬೇಕಾಗತ್ತೆ. ಸಾಕಷ್ಟು ಅಡೆತಡೆಗಳಿದಾವೆ, because obstacles ಇದ್ದೇ ಇರ್ತಾವೆ. ಹಾಂ, ಬಡತನ ಇರ್ಬೋದು, ಅವಮಾನಗಳಿರ್ಬೋದು, ತೊಂದರೆಗಳಿರ್ಬೋದು, ಯಾವುದೇ ಇರ್ಬೋದು. ನೀವು ಕೂಡ ಸಾಕಷ್ಟು ಚಲನೆಯನ್ನು ಮಾಡಬೇಕು. ಒಂದೇ ಸಾರಿಗೆ ಯಶಸ್ಸು ಸಿಗಲ್ಲ, ಸಿಕ್ಕಿದ್ರೆ ಭಾಳ ಒಳ್ಳೇದು, ಸಿಗಲ್ಲ ಅಂದ್ರೆ ಪ್ರಯತ್ನ ಮಾಡ್ತಾನೆ ಇರಬೇಕು. ಯಾಕಂದ್ರೆ ಜನ ಗೌರವಿಸುವುದು ಪ್ರಯತ್ನಗಳನ್ನೆಲ್ಲ ಬದಲಾಗಿ ಯಶಸ್ಸನ್ನ ಅಂತೆ. ಆಕಸ್ಮಿಕವಾಗಿ ಒಂದ್ಸಾರಿ ಟಿ ಟಿ ಪಾಸ್ ಆಗಿರ್ತಾರೋ ಅಥವಾ ಒಂದ್ಸಾರಿ ಜೆ ಪಿ ಟಿ ಸಕ್ಸಸ್, ಆ ಲೈಫಲ್ಲಿ ಸಕ್ಸಸ್ ಆಗಲ್ಲ, ಭಾಳ ಇಂಪಾರ್ಟೆಂಟ್. ಆಕಸ್ಮಿಕವಾಗಿ ಯಶಸ್ಸು ಸಿಕ್ಕಿದೆ, ಅದನ್ನ ಏನ್ ಮಾಡ್ಬೇಕು, ಸರಿಯಾಗಿರ್ತಕ್ಕಂಥ ಮಾರ್ಗವನ್ನ ಕಂಡುಕೊಂಡು ಅದನ್ನ ನೆಲೆಗೊಳ್ತಕ್ಕಂಥ ಪ್ರಯತ್ನ ನೀವು ಮಾಡ್ಬೇಕಾಗತ್ತೆ. ಯಾವ ರೀತಿಯಾಗಿ ಇಲ್ಲಿ ಬೆಕ್ ಮಾಡ್ತಾರೆ. ಇದರ ಅರ್ಥ ಪ್ರಯತ್ನಗಳ ಸಂಖ್ಯೆ ಹೆಚ್ಚಾದಂತೆ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ರ ಏನ್ರಿ ಅಂತ ಹೇಳಿ, ಪ್ರಯತ್ನಗಳ ಸಂಖ್ಯೆ ಹೆಚ್ಚಾದಂತೆ ಪಾಯಿಂಟ್ ಬಿ ನೋಟೆಡ್ ಏನ್ರಿ, ಪ್ರಯತ್ನಗಳ ಪ್ರಯತ್ನಗಳ ಸಂಖ್ಯೆ ಏನಾಗ್ಬೇಕ್ರಿ ಹೆಚ್ಚಾದಂತೆ, ಪ್ರಯತ್ನಗಳ ಸಂಖ್ಯೆ ಹೆಚ್ಚಾದಂತೆ ಪ್ರಮಾದಗಳ ಸಂಖ್ಯೆ ಏನಾಗತ್ತೆ ಸರ್? ಪ್ರಮಾದಗಳ ಪ್ರಮಾದಗಳ ಒಂದು ಸಂಖ್ಯೆ ಪ್ರಮಾದಗಳ ಒಂದು ಸಂಖ್ಯೆ ಕಡಿಮೆ ಆಗತ್ತೆ. ಏನಾಗತ್ತೆ? ಕಡಿಮೆ. ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾರೆ ಇದನ್ನು ಕೂಡ. ಪ್ರಯತ್ನಗಳು ಎಷ್ಟು ಹೆಚ್ಚಾಗ್ತಾವೆ ಅಷ್ಟು ಪ್ರಮಾದಗಳು ಕಡಿಮೆ ಆಗ್ತವೆ. ನಾನು ಕೂಡ ಎಂಟು ಸಾರಿ ಟಿ ಟಿ ಬರುತ್ತೆ, ಮೊದಲನೇ ಬಾರಿಗೆ ನೂರ ಹತ್ತೊಂಬತ್ತು ಮಾಡಲಿಲ್ಲ, ನೂರ ಹದಿನೆಂಟು ಒಂದನೇ ಬಾರಿಗೆ ಮಾಡಲಿಲ್ಲ. ಸೊ ಒಂದು ಬಾರಿ ಬರ್ದೆ, ಎರಡು ಬಾರಿ ಬರ್ದೆ, ಮೂರು ಬಾರಿ ಬರ್ದೆ, ಈ ರೀತಿಯಾಗಿ ತೊಂಬತ್ತೈದು, ತೊಂಬತ್ತಾರು, ನೂರು, ನೂರ ಎರಡು, ನೂರ ಹದಿನೈದು, ನೂರ ಹದಿನೆಂಟು, ನೂರ ಹತ್ತೊಂಬತ್ತು ಈ ರೀತಿಯಾಗಿ ನಾನು ಮಾರ್ಕ್ಸ್ನ ತೆಗೆದುಕೊ ಹೋದ ಹೋದೆ. ಪ್ರಮಾದಗಳ ಸಂಖ್ಯೆ ಮುಂದೆ ಹೋಗ್ತಾ ಹೋದಂತೆ ಪ್ರಯತ್ನಗಳು ಹೆಚ್ಚಾಗ್ತಾ ಹೋದಂಗೆ ಕಡಿಮೆ ಆಗ್ತಾ ಹೋಗುತ್ತೆ. ಪ್ರಯತ್ನಗಳು ಮಾಡ್ತಾನೆ ಇರಬೇಕು. ಸಿ ಟೆಟ್ ಬರೀರಿ, ಟಿ ಟಿ ಬರೀರಿ, ಒಟ್ಟಾರೆಯಾಗಿ ಅಟೆಂಪ್ಟ್ ಮಾಡ್ತಾ ಇರಬೇಕು. ಯಾಕಂದ್ರೆ ಅದು ನಾಲೆಜನ್ನು ನಮ್ಮಲ್ಲಿ ಏನು ಮಾಡುತ್ತೆ, ತಂದು ಕೊಡುತ್ತೆ, ಓದ್ಲಿಕ್ಕೆ ಹಚ್ಚತ್ತೆ. ಸೊ ಇದು ಆಯ್ತು. ಇದಾದ್ಮೇಲೆ ನಾನು ಹೋಗ್ತಕ್ಕಂಥ ಮುಂದಿನ ಒಂದು ಅಂಶ ಯಾವುದು? ಕಲಿಕೆಯ ಒಂದು ನಿಯಮಗಳು. ಕಲಿಕೆಯ ನಿಯಮಗಳು. ಎಲ್ ಥಾರ್ನ್ಡೈಕರು ಕಲಿಕೆಯ ಮೂರು ಪ್ರಮುಖ ನಿಯಮಗಳನ್ನ ರೂಪಿಸಿದ್ರು. ಕಲಿಕೆಯ ಒಂದು ನಿಯಮಗಳನ್ನ ರೂಪಿಸ್ತಾರೆ. ಅದರಲ್ಲಿ ಮೊದಲನೇ ನಿಯಮ ಬರ್ತಕ್ಕಂಥದ್ದು ಸಿದ್ಧತಾ ನಿಯಮ ಅಂತ ಕರಿತೀವಿ, ಲಾ ಆಫ್ ರೆಡಿನೆಸ್, ಸಿದ್ಧತಾ ನಿಯಮ. ಎರಡನೇದು ಬರ್ತಕ್ಕಂಥದ್ದು ಅಭ್ಯಾಸ ನಿಯಮ. ಇದು ಚಂದ್ರಾಚಾರ್ ಬುಕ್ ಅವರು ಕೂಡ ರೆಫರೆನ್ಸ್ ಕೊಟ್ಟಿದ್ದಾರೆ, ಅದರಲ್ಲೂ ಕೂಡ ಸೇಮ್ ಇದೆ, ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಭ್ಯಾಸ ನಿಯಮ. ಮೂರನೇದು ಬರ್ತಕ್ಕಂಥದ್ದು ಪರಿಣಾಮ ನಿಯಮ, ಲಾ ಆಫ್ ಎಫೆಕ್ಟ್, ಪರಿಣಾಮ ನಿಯಮ, ಲಾ ಆಫ್ ಪ್ರಾಕ್ಟೀಸ್. ಸೊ ಮೂರು ಪ್ರಮುಖ ನಿಯಮಗಳಿದಾವೆ. ಇದರಲ್ಲಿ ಸಿದ್ಧತಾ ನಿಯಮಕ್ಕೆ ಸಂಬಂಧಪಟ್ಟಂತೆ ಕಬ್ಬಿಣ ಕಾದಾಗ ಬಡಿ, ಎಣ್ಣೆ ಕಾದಾಗ ಕರಿ, ಗಾಳಿ ಬಂದಾಗ ತೂರಿಕೊ. It will follow law of readiness, ಸಿದ್ಧತಾ ನಿಯಮವನ್ನು ಪರಿಪಾಲನೆ ಮಾಡುತ್ತೆ. ಕಲಿಯಲು ಸಿದ್ಧನಿರುವ ವ್ಯಕ್ತಿಗೆ ಕಲಿಸಿದರೆ ಅದು ತೃಪ್ತಿಯನ್ನು ಕೊಡುತ್ತೆ, ಕಲಿಯಲು ಸಿದ್ಧನಿಲ್ಲದ ವ್ಯಕ್ತಿಗೆ ಕಲಿಸಿದ್ರೆ ಅತೃಪ್ತಿಯನ್ನು ಕೊಡುತ್ತೆ. ಅದೇ ರೀತಿಯಾಗಿ ಕಲಿಯಲು ಸಿದ್ಧನಿರುವ ವ್ಯಕ್ತಿಗೆ ಕಲಿಸದೆ ಹೋದರೂ ಕೂಡ ಅತೃಪ್ತಿಯನ್ನು ಉಂಟು ಮಾಡುತ್ತೆ, ಅದು ಸಿದ್ಧತಾ ನಿಯಮ ತಿಳಿಸಿಕೊಡುತ್ತೆ. ಒಂದು ನೀರಡಿಕೆಯಾಗಿರ್ತಕ್ಕಂಥ ಒಂದು ಎಮ್ಮೆ ನಾನು ನದಿ ಹತ್ರ ಕೆರೆ ಹತ್ರ ಹೋಗಿ ಕರ್ಕೊಂಡು ಹೋದ್ರೆ ನೀರು ಕುಡ್ದೇನಂದ್ರೆ ಸಂತೃಪ್ತಿ ಪಟ್ಕೊಳ್ಳುತ್ತೆ.
ಹೊಟ್ಟೆ ತುಂಬಿರ್ತಕ್ಕಂಥ ಎಮ್ಮೆ ನಾನು ಹೋಗಿ ನೀರ ಹತ್ರ ಕರ್ಕೊಂಡು ಹೋದ್ರೆ ನೀರು ಕುಡಿಯಲ್ಲ, ಅದು ಅತೃಪ್ತಿಯನ್ನ ಪಡ್ಕೊಳತ್ತೆ. ನೀವು ಹಾಗೆ, ನಾನು ಹಾಗೆ. ನೀವು ಜ್ಞಾನದ ಹಸಿವು ಟಿ ಟಿ ಇದೆ ಅಂತೇಳಿ ಕ್ಲಾಸಸ್ ಅನ್ನ ಕೇಳಕ್ ಬಂದಿದ್ರಿ, ಕ್ಲಾಸಸ್ ಅನ್ನ ಹುಡುಕ್ತಾ ಇದ್ರಿ. ತುಂಬಾ ಜನ ಓದು ಓದು ಅಂತ ನಾವು ಮೂರ್ನಾಲ್ಕು ತಿಂಗಳಿಂದ ಬಡ್ಕೋತಾ ಇದ್ರು, ಯಾರು ಕೂಡ ತಲೆ ಕೆಡ್ಸ್ಕೊಳ್ಳಿಲ್ಲ, ಯಾಕಂದ್ರೆ ಸಿದ್ಧತೆ ಆಗಿರ್ಲಿಲ್ಲ. ಈಗ ಅನಿವಾರ್ಯ ಆಯ್ತು. ಹಂಗೆ G P S T R, H S T R, P S T R ಕೂಡ ಹಂಗೆ ಆಗುತ್ತೆ. ಎರಡು ತಿಂಗಳಲ್ಲಿ ನೋಟಿಫಿಕೇಶನ್ ಏನಂದ್ರೆ ಎರಡು ತಿಂಗಳ ಅವಕಾಶ ಕೊಡ್ತಾನೆ, ಎರಡು ತಿಂಗಳಲ್ಲಿ ಕಂಪ್ಲೀಟ್ ಪ್ರಿಪೇರ್ ಆಗಿ ನೀವು ಎಕ್ಸಾಮ್ ಫೇಸ್ ಮಾಡಬೇಕು. ಸಿದ್ಧತಾ ನಿಯಮ, ಲಾ ಆಫ್ ರೆಡಿನೆಸ್. ಈಗ ನಿಮಗೆ ತೃಪ್ತಿ ಕೊಡ್ತಾ ಇದೆ because exam is there, exam ಇದೆ. ಅದೇ ಎಣ್ಣೆ ಕಾದಾಗ ಕರಿಬೇಕು, ಕಬ್ಬಿಣ ಕಾದಾಗ ಬಡಿಬೇಕು, ಗಾಳಿ ಬಂದಾಗ ತೂರ್ಕೋಬೇಕು ಅಂತಕ್ಕಂಥ ನಿಯಮವನ್ನ ಇದು ಹೇಳುತ್ತೆ ಸಿದ್ಧತೆ ನಿಯಮ. ಇದರ ಅರ್ಥ ಕಲಿಯಲು ಸಿದ್ಧನಿರ್ತಕ್ಕಂಥ ವ್ಯಕ್ತಿಗೆ ಕಲಿಸಿದ ತೃಪ್ತಿಯನ್ನು ಕೊಡುತ್ತೆ, ಕಲಿಯಲಾರದ ವ್ಯಕ್ತಿಗೆ ನಾವು ಕಲಿಸ್ಲಿಕ್ಕೆ ಹೋದ್ರೆ ಅತೃಪ್ತಿಯನ್ನು ಕೊಡುತ್ತೆ. ನೀವು ಸಿದ್ಧರಿದ್ದು ನಾನು ಕಲ್ಸಕ್ ಸಿದ್ಧನಿಲ್ಲ ಅಂದ್ರೆ ಅದು ಕೂಡ ಅತೃಪ್ತಿನೇ. ಇನ್ನು ನಾನು ಸಿದ್ಧನಿದ್ರೆ ನೀವು ಕಲಿಯಕ್ ಸಿದ್ಧರಿಲ್ಲ ಅಂದ್ರೆ ಅದು ಕೂಡ ಅತೃಪ್ತಿನೇ. ಹೌದಾ? ಸಾಕಷ್ಟು ವಿಡಿಯೋಸ್ಗಳನ್ನ ಮಾಡ್ತಾ ಇದ್ವಿ, ಆದ್ರೂ ಕೂಡ ನೋಡ್ತಾ ಇಲ್ಲ ಜನ. ಬಟ್ ಈಗ ಸರ್ ಆ ವಿಡಿಯೋ ಮಾಡ್ರಿ, ಈ ವಿಡಿಯೋ ಮಾಡ್ರಿ, ಆ ವಿಡಿಯೋ ಮಾಡ್ರಿ, ಯಾಕೆ? Because ಏನ್ ಬಂದಿದೆ? ಸಿದ್ಧತೆ. ನೆಕ್ಸ್ಟ್ ಅಭ್ಯಾಸ ನಿಯಮ, law of practice. Practice makes man perfect ಅಂತ ಕರಿತೀವಿ. ಸೊ ಇದು ಎರಡು ಅಂಶಗಳನ್ನ ಪರಿಪಾಲನೆ ಮಾಡುತ್ತೆ. ಒಂದನೇದು ಉಪಯೋಗ ನಿಯಮ ಅಂತ ಕರಿತೀನಿ, ಉಪಯೋಗ. ಎರಡನೇದು ಅನುಪಯೋಗ ನಿಯಮ ಅಂತ ಕರಿತೀನಿ. ಒಂದು ಉಪಯೋಗ, ಎರಡನೇದು ಅನುಪಯೋಗ. ಹಿಂಗಂದ್ರೆ ಏನು ಅಂತಕ್ಕಂಥದ್ದು ನೋಡೋದಾದ್ರೆ, ಸಮಾನ ಮೂಲಾಂಶಗಳಿದ್ರೆ ಅದು ಉಪಯೋಗವನ್ನು ಕೊಡುತ್ತೆ. ಫಾರ್ ಎಕ್ಸಾಂಪಲ್ ಟಿ ಟಿ ಓದಿರ್ತಕ್ಕಂಥ ಸೈಕಾಲಜಿ, ಬಿ ಎಡ್ ಅಲ್ಲಿ ಓದಿರ್ತಕ್ಕಂಥ ಸೈಕಾಲಜಿ ಸಮಾನ ಮೂಲಾಂಶಗಳಿದಾವೆ, ಹೆಲ್ಪ್ ಆಗ್ತಾ ಇದೆ ಟಿ ಟಿಗೆ. ಜಿ ಪಿ ಎಸ್ ಟಿ ಆರ್ಗೂ ಹೆಲ್ಪ್ ಆಗುತ್ತೆ, ಸಿ ಇ ಟಿಗೂ ಹೆಲ್ಪ್ ಆಗುತ್ತೆ, ಎಚ್ ಎಸ್ ಟಿ ಆರ್ಗೂ ಹೆಲ್ಪ್ ಆಗುತ್ತೆ. ಇದು ಸಮಾನ ಮೂಲಾಂಶಗಳವಾದ. ಈಗ ಕೆಲವೊಬ್ರು ಆರ್ಟ್ಸ್ ಇರ್ತಕ್ಕಂಥ ಅಭ್ಯರ್ಥಿಗಳು ಸೈನ್ಸ್ ಮ್ಯಾಥ್ಸ್ ನ ತಗೊಂಡಿರ್ತಾರೆ, ಟೆಂತ್ ಮುಗಿದೋಯ್ತದ. ಆದ್ಮೇಲೆ ನಾವು ಏನ್ ಮಾಡಲ್ಲ, ಪಿ ಯು ಸಿಗೆ ಡಿಗ್ರಿಗೆ ಅದನ್ನ ಕಲಿಯೋದೇ ಇಲ್ಲ. ಹೀಗಾಗಿ ಅದನ್ನು ಅನುಪಯೋಗ ನಮಗೆ ಬಿಟ್ಟು ಹೋಯ್ತು. ನಮಗೆ ಈ ಕಲ್ಸಕ್ ಅದನ್ನ ಮ್ಯಾಥ್ಸ್ ಸೈನ್ಸ್ ಈಗ ಕಲಿಬೇಕಂದ್ರೆ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಹಂಗೆ ಸೈನ್ಸ್ ಅವ್ರಿಗೂ ಕೂಡ ಏನಾದ್ರೆ ಆರ್ಟ್ಸ್ ಸ್ವಲ್ಪ ಸಬ್ಜೆಕ್ಟ್ ಕಾಂಪ್ಲಿಕೇಟೆಡ್ ಆಗ್ತಕ್ಕಂಥದ್ದು ಅನುಪಯೋಗ ನಿಯಮದಲ್ಲಿ ಬರ್ತದೆ. ಒಂದು ಉಪಯೋಗ, ಇನ್ನೊಂದು ಅನುಪಯೋಗ ನಿಯಮ. ಸಮಾನ ಮೂಲಾಂಶಗಳು, ಇದನ್ನೇ ಸಮಾನ ಘಟಕಾಂಶಗಳವಾದ ಅಂದ್ರೆ ವುಡ್ವರ್ತ್ಸ್ ಅವರು ವ್ಯಾಖ್ಯಾನವನ್ನು ಕೊಡ್ತಾರೆ. ಇವರು ಈ ಅಭ್ಯಾಸ ನಿಯಮದಲ್ಲಿ ಸಮಾನ ಮೂಲಾಂಶಗಳು ಅಂತ ಹೇಳ್ತಾರೆ. ಸಮಾನ ಮೂಲಾಂಶಗಳಿದ್ರೆ ಏನಾಗುತ್ತೆ ಅಂದ್ರೆ ಕಲಿಕೆ ಹೆಚ್ಚು ಬಲಗೊಳ್ಳುತ್ತೆ. ಹ ಇತ್ತೀಚೆಗೆ ಕಲ್ತಿರ್ತಕ್ಕಂಥ ವಿಷಯಗಳಿರೋದ್ರಿಂದ ಪದೇ ಪದೇ ಏನ್ ಮಾಡ್ಬೇಕಂದ್ರೆ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಈ ಅಭ್ಯಾಸ ನಿಯಮವನ್ನೇ ಸರ್ಕಾರಿ ಪಠ್ಯ ಪುಸ್ತಕಗಳಲ್ಲಿ ಗತಿ ಸಾಮೀಪ್ಯ ಅಂತ ಕೊಡಬಹುದು. Point be noted. ಗತಿ ಸಾಮೀಪ್ಯ ಅಂತ ಕ್ವಶನ್ ಕೇಳ್ತಾನೆ. ಏನ್ ಗತಿ ಸಾಮೀಪ್ಯ ಅಂದ್ರೆ? ಗತಿ ಸಾಮೀಪ್ಯ ಅಂದ್ರೆ ಇತ್ತೀಚೆಗೆ ಕಲ್ತಿರ್ತಕ್ಕಂಥ ವಿಷಯಗಳ ಮಧ್ಯದಲ್ಲಿ ಮತ್ತೆ ಈಗ ಕಲಿಯೋದಕ್ಕೆ. ಈಗ ನೋಡ್ರಿ, ಇತ್ತೀಚೆಗೆ ನಾನು ಬಿ ಎಡ್ ಮುಗಿದಿದೆ, ವಾಪಸ್ ನಾನು ಟಿ ಟಿ ಓದ್ತಾ ಇದ್ದೀನಿ. ಟಿ ಟಿ ಮುಗಿದ ತಕ್ಷಣ H S T R G P S R prepare ಆಗ್ತಾ ಇದ್ದೀನಿ. ಗತಿ ಸಾಮೀಪ್ಯ ಸಮೀಪ ಇದೆ, ಬೇಗ ಏನಾಗುತ್ತೆ ಅಂದ್ರೆ ಕಲಿಕೆ ಬಲಗೊಳ್ಳುತ್ತೆ, ಪರಿಣಾಮಕಾರಿಯಾಗಿ ಆಗತ್ತೆ. ಹೌದಾ? ಇಲ್ಲಾಂದ್ರೆ ಆಗಲ್ಲ. ಅಥವಾ ಇದಕ್ಕೆ ಇನ್ನೊಂದು ಹೆಸರನ್ನ ಕರಿಬಹುದು, ಅಭ್ಯಾಸ ನಿಯಮವನ್ನ ಪುನರಾವರ್ತನೆ ಅಂತ ಕರೀತಾರೆ. ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳ್ಬೋದು, ಈ ಕೆಳಗಿನ ಯಾವ ನಿಯಮವನ್ನ ಗತಿ ಸಾಮೀಪ್ಯ ಮತ್ತು ಪುನರಾವರ್ತನೆ ಅಂತ ಕರೀತಾರೆ ಅಂದ್ರೆ ಅದು ಅಭ್ಯಾಸ ನಿಯಮ. ಪುನರಾವರ್ತನೆ, ಕರತ ಕರತ ಅಭ್ಯಾಸ ನಿರತ ಜಡಮತಿ ಹೋತ ಸುಜಾನ್. ಅಭ್ಯಾಸ ಮಾಡ್ತಾ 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 ಅಂತ ದಡ್ಡದವನು ಕೂಡ ಬುದ್ಧಿವಂತನಾಗ್ತಾನೆ. Point be noted. So practice makes man perfect ಅಲ್ಲ, right practice makes man perfect. ಸರಿಯಾಗಿರ್ತಕ್ಕಂಥ ಪ್ರಾಕ್ಟೀಸ್ ಅನ್ನ ಮಾಡಿದಾಗ ಮಾತ್ರ ನಮಗೆ ಏನಾಗುತ್ತೆ ಅಂದ್ರೆ ಯಶಸ್ಸು ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ನೆಕ್ಸ್ಟ್ ಮುಂದಕ್ಕೆ ಬಂದಾಗ ಪರಿಣಾಮ ನಿಯಮ. ಇದಕ್ಕೇನೋ ಅಭ್ಯಾಸ ನಿಯಮಕ್ಕೆ ಏನ್ ಹೇಳಿದೆ ನಾನು?
ಹಾಂ, ಸತತ ಪ್ರಯತ್ನ ಮಾಡಲೇಬೇಕು. ಹೆಚ್ಚು ಕಲಿಕೆ ಬಲಗೊಳ್ಬೇಕಂದ್ರೆ ನೀವೇನು ಮಾಡಬೇಕು? ಅಭ್ಯಾಸವನ್ನ ಮಾಡಲೇಬೇಕು. ಹೆಚ್ಚು ಪ್ರಯತ್ನ ಮಾಡ್ತೀರಿ ಅಷ್ಟೇನಾಗುತ್ತೆ, ಉತ್ತಮ ಅಂಕವನ್ನು ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಂದ್ರೆ ಇಲ್ಲ. ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ. ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ. ಹಂಗ ಇದಕ್ಕೊಂದು ಹೇಳ್ರಿ ಅಂತ ನೋಡೋಣ ಅಂತಂದ್ರೆ, ಗಾಳಿ ಇದು ಏನಂದ್ರೆ ಹಾಡಿ ಹಾಡಿ ರಾಗ, ಹಾಡಿ ಹಾಡಿ ರಾಗ ಏನಂತ ಸಾರ್ ಮೇಡಮ್? ಏನು ಉಗುಳಿ ಉಗುಳಿ ರೋಗ ಮೇಡಮ್, ಏನು ಉಗುಳಿ ಉಗುಳಿ ರೋಗ. ಪದೇ ಪದೇ ಹಾಡ್ತಾ ಇರ್ಬೇಕು, ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕು. Practice makes man perfect, right practice makes man perfect, ಭಾಳ ಇಂಪಾರ್ಟೆಂಟ್. ಯಶಸ್ಸಿಗೆ ಯಶಸ್ಸು ಉತ್ತರಾಧಿಕಾರಿ ಅದೇ ಹೇಳಿದೆ ನಾನು. ಏನು ಯಾವ ಕಲಿಕೆ ಬಲಗೊಳ್ಳಬೇಕಾಗಿತ್ತು ಅಂದ್ರೆ ಬೆಕ್ಕಿಗೆ ಏನ್ ಮಾಡ್ತಂದ್ರೆ ಆಹಾರವನ್ನು ಕೊಟ್ಟಿದ್ರ ತರುವಾಯ ಅದು ಕಲಿಕೆ ಬಲಗೊಳ್ತು. ಆಹಾರವನ್ನು ಕೊಡ್ತಾ ಇರ್ಲಿಲ್ಲ ಅಂದ್ರೆ ಕಲಿಕೆ ದೃಢಗೊಳ್ತಾ ಇರ್ಲಿಲ್ಲ. ಇದರ ಅರ್ಥ ಏನ್ ಹೇಳ್ತಾರೆ ಎಲ್ ಥರ್ನೆಕ್ ಅವರು? ಪುನರ್ಬಲನ ಇಂಪಾರ್ಟೆಂಟ್. ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳಬಹುದು ಸಾರ್, ಏನೋ ಪುನರ್ಬಲನ, ರೈನ್ಫೋರ್ಸ್ಮೆಂಟ್, ರೈನ್ಫೋರ್ಸ್ಮೆಂಟ್. ಯಶಸ್ಸಿಗೆ ಯಶಸ್ವಿ ಉತ್ತರಾಧಿಕಾರಿ. ನಿಮ್ಮ ಪರಿಣಾಮ, ರಿಸಲ್ಟ್ ಇಂಪಾರ್ಟೆಂಟ್. ನಾನು ಟಿ ಟಿ ಕ್ಲಾಸ್ ಕೇಳ್ತಾ ಇದ್ದೀನಿ, ಎಕ್ಸಾಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ ನನಗೆ, ಭಾಳ ಇಂಪಾರ್ಟೆಂಟ್. ರೈಟ್ ಬುಕ್ಸ್ಗಳನ್ನ ಚಾಯ್ಸ್ ಮಾಡೋದು ಕೂಡ ಭಾಳ ಇಂಪಾರ್ಟೆಂಟು, ರೈಟ್ ಎಜುಕೇಟರ್ಸ್ನ ಚಾಯ್ಸ್ ಮಾಡೋದು ಕೂಡ ಭಾಳ ಇಂಪಾರ್ಟೆಂಟು, ರೈಟ್ ಫ್ರೆಂಡ್ಸ್ ಅನ್ನು ಚೂಸ್ ಮಾಡೋದು ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸಕ್ಸಸ್ ಅನ್ನ ಡಿಸೈಡ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ. ರಾಂಗ್ ಪಾತಲ್ಲಿ ತಳ್ತಕ್ಕಂಥ ತುಂಬಾ ಜನ ಇದ್ದಾರೆ. ಹ್ಮ್ ಸಂಪ್ರದಾಯಸ್ಥ ವ್ಯವಸ್ಥೆಗೆ ನಾವು ಕಟ್ಟಿ ಬೀಳಬಾರ್ದು. ಏನು ಬದಲಾವಣೆ ಆಗ್ತಾ ಇದೆ, ಆ ಬದಲಾವಣೆಗೆ ಏನಾಗಬೇಕು, ಅಣಿಯಾಗಿರ್ಬೇಕು. ಯಶಸ್ಸಿಗೆ ಯಶಸ್ವಿ ಉತ್ತರಾಧಿಕಾರಿ ಭಾಳ ಇಂಪಾರ್ಟೆಂಟ್. ಯಶಸ್ಸಿಗೆ ಯಶಸ್ವಿ ಉತ್ತರಾಧಿಕಾರಿ ಅಂತ ಕರಿತೀವಿ. ಪರಿಣಾಮ ನಿಯಮದಲ್ಲಿ ಹೇಳುತ್ತೆ. ಏನಿದ್ರ ಅರ್ಥ? ಯಾವುದು ಸರಿ ಇದೆ ಅದಕ್ಕೆ ಪುನರ್ಬಲನ ಕೊಡಬೇಕು, ಪುಷ್ಟೀಕರಣ ಕೊಡಬೇಕು, ಅದು ಬಲಗೊಳ್ಳತ್ತೆ. ಯಾವುದು ತಪ್ಪು ಅದಕ್ಕೆ ಪುನರ್ಬಲನ ಕೊಡ್ಲಿಲ್ಲ ಅಂದ್ರೆ ಅದನ್ನು ತೆಗೆದು ಹಾಕ್ತಾರೆ. ಪರಿಣಾಮ ನಿಯಮ ಅಂತ ಕರಿತೀವಿ. I hope ಕಲಿಕೆಯ ಮೂರು ನಿಯಮಗಳು ನಿಮಗೆ ಇಲ್ಲಿ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಕ್ಲಿಯರ್ ಆಗಿದೆ ಎಲ್ರಿಗೂ? ಕಲಿಕೆಯ ಮೂರು ನಿಯಮಗಳು ಎಲ್ ಥರ್ಣಿಕ್ ಅವರು ಕ್ಲಿಯರ್ ಆಗಿದೆ ಅನ್ಕೋತೀನಿ. ಎಸ್, ಈಗ ಕಲಿಕೆಯ ಪೂರಕ ನಿಯಮಗಳ ಬಗ್ಗೆ ಕೂಡ ಇವರು ಮಾತಾಡಿದ್ರು. ಪೂರಕ ನಿಯಮಗಳು, ಕಲಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಐದು ಪೂರಕ ನಿಯಮಗಳು. ಇಂಗ್ಲಿಷ್ ಮೀಡಿಯಂ ಟೆಕ್ಸ್ಟ್ ಬುಕ್ ಅಲ್ಲಿ ಸೇಮ್ ಇದೆ, ಕನ್ನಡ ಮೀಡಿಯಂ ಟೆಕ್ಸ್ಟ್ ಬುಕ್ ಅಲ್ಲಿ ಸೇಮ್ ಇದೆ. ಈಗಲೇ ಹೇಳಿದ್ದೀನಿ, ಎಸ್ ಕೆ ಮಂಗಲ್ ಅವ್ರ ಬುಕ್ ಇಂಗ್ಲಿಷ್ ಮೀಡಿಯಂ ರೆಫರ್ ಮಾಡೋರು ಮಾಡ್ರಿ. ಈ ಟಾಪಿಕ್ ಸಂಬಂಧಪಟ್ಟಂಗೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ. ಕನ್ನಡ ಮೀಡಿಯಂ ಬುಕ್ಸ್ ಅನ್ನ ರೆಫರ್ ಮಾಡ್ತಾ ಇದ್ರೆ ನೀವು ನಮ್ಮ ನಮ್ದು ಶಿಕ್ಷಣಶಾಸ್ತ್ರ ಪಿ ಯು ಸಿ ಪ್ರಥಮ ಪಿ ಯು ಸಿ ದ್ವಿತೀಯ ಪಿ ಯು ಸಿ ಇದಾವೆ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಎಚ್ ಯು ಅಹಮದಪ್ಪ ಬುಕ್ ಅಲ್ಲಿ ಕೂಡ ಇದ್ರ ಬಗ್ಗೆ ಡಿಟೇಲ್ ಆಗಿ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಅಲ್ಲಿ ಕೂಡ ನೀವು ರೆಫರ್ ಮಾಡ್ಬೋದು. ಸೊ ಮೊದಲನೇದು ಬರ್ತಕ್ಕಂಥದ್ದು ಪೂರಕ ನಿಯಮಗಳಲ್ಲಿ ಯಾವುದು? ಬಹು ಅನುಕ್ರಿಯಾ ನಿಯಮ ಅಂತ ಕರಿತೀವಿ. ಬಹು ಅನುಕ್ರಿಯೆ ಸಾಕಷ್ಟು ಏನಾಗತ್ತಂದ್ರೆ ಅನುಕ್ರಿಯೆಗಳನ್ನ ವ್ಯಕ್ತಪಡಿಸುತ್ತೆ. ಈಗ ಒಂದು ವರ್ತನೆ ನೆಲೆಗೊಳ್ಬೇಕಾಗಿತ್ತು ಒಂದೇ ಸ ಒಂದೇ ಇದರಲ್ಲಿ ಇಲ್ಲ, ಅದು ನಾನು ಆಗಲೇ ಬೆಕ್ಕೆ ಯಾವ ರೀತಿ ಅಲ್ದಾಡ್ತು, ತಿರ್ಗಾಡ್ತು, ಪರ್ಚ್ಕೋತು, ಜಿಗಿತು, ಪಂಜರದಿಂದ ಹೊಡಿತು, ಏನೇನೋ ಆಯ್ತು.
ಎಕ್ಸ್ಕ್ಯೂಸ್ ಮೀ, ಸಾರಿ. ಎರಡನೇದು ಬರ್ತಕ್ಕಂಥದ್ದು ಮನಸ್ಸಿನ ಸ್ಥಿತಿ ಅಥವಾ ಮನಸ್ಥಿತಿ ಅಂತ ಕರಿತೀವಿ. ಮನಸ್ಥಿತಿ ಅಂದ್ರೆ ಕಲಿತಕ್ಕಂಥ ಮನಸ್ಥಿತಿ, ಮನೋಧೋರಣೆಗಳು, ಅಭಿಪ್ರಾಯಗಳು, ಆಲೋಚನೆಗಳು ಎಲ್ಲವೂ ಕೂಡ ವ್ಯಕ್ತಿಯ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬರುತ್ತೆ, ಕಲಿಕೆ ಮೇಲೆ ಕೂಡ ಪ್ರಭಾವ ಬರುತ್ತೆ. ಎಂತ ಮನಸ್ಥಿತಿ ಇದೆ ಕಲಿತ. ಎಸ್, ಮೂರನೇದು ಬಂದಾಗ ಅದು ಭಾಗಶಃ ಒಂದು ಚಟುವಟಿಕೆ. ಅಂದ್ರೆ ಬೆಕ್ಕು ಎಲ್ಲ ಒಂದು ಪ್ರತಿಕ್ರಿಯೆಗಳಿಗೆ, ಎಲ್ಲ ಒಂದೊಂದು ಉದ್ದೀಪನಕ್ಕೆ ಪ್ರತಿಕ್ರಿಯೆಗಳನ್ನ ವ್ಯಕ್ತ ವ್ಯಕ್ತಪಡಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಕೆಲವೊಂದು ಭಾಗಗಳಿಗೆ ಮಾತ್ರ ಏನಂದ್ರೆ ಅನುಕ್ರಿಯೆಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ನಾವಿಲ್ಲಿ ನೋಡ್ತಾ ಬರ್ತೀವಿ, ಕೆಲವೊಂದು ಭಾಗಗಳಿಗೆ. ನಂತರ ನೆಕ್ಸ್ಟ್ ಬಂದಾಗ ಯಾವ್ದು ಬರ್ತದೆ, ಅದು ಸಾದೃಶ್ಯ. ಹಿಂದೆ ತೋರಿರ್ತಕ್ಕಂಥ ಒಂದು ಪ್ರತಿಕ್ರಿಯೆ ಅದು ಹೊಸ ಸಂದರ್ಭದಲ್ಲಿ ಮತ್ತೆ ಆ ಸಿಚುವೇಶನ್ ಎದುರಾದಾಗ ಮತ್ತೆ ವ್ಯಕ್ತಪಡಿಸುತ್ತೆ. ನಂತರದಲ್ಲಿ ಕಂಡು ಬಂದಾಗ ಸಂಯೋಜನಾ ತತ್ವ. ಸಂಯೋಜನಾ ತತ್ವ ಅಂದ್ರೇನು? ನಾವು ಯಾವುದೇ ಒಂದು ಪ್ರಾಣಿ ಅಥವಾ ಪಕ್ಷಿ ಅಥವಾ ಮಗುವಿನ ಒಂದು ಪ್ರತಿಕ್ರಿಯೆಯನ್ನ ಯಾವುದೇ ಉದ್ದೀಪಕಕ್ಕೆ ಏನ್ ಮಾಡ್ಬೋದು, ಅನುಬಂಧಿಸಬಹುದು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನು ಇದು ತಿಳಿಸ್ಕೊಡುತ್ತೆ. ಒಟ್ಟಾರೆಯಾಗಿ ಎಲ್ ಥಾರ್ಂಡೈಕ್ ಅವರ ಕಲಿಕಾ ನಿಯಮಗಳು ಏನ್ ಕಾನ್ಸೆಪ್ಟ್ ಅನ್ನು ಹೇಳುತ್ತೆ ಅಂತಕ್ಕಂಥದ್ದು ನೋಡೋದಾದ್ರೆ, ಈ ಒಂದು ಸಿದ್ಧತೆಗೊಳ್ಳುವ ಮುಂಚೆ ನಾವು ಕಲಿಸಬಾರ್ದು. ಸಿದ್ಧತೆಗೊಳ್ಳುವ ಮುಂಚೆ ನಾವು ಕಲ್ಸಕ್ ಹೋದ್ರೆ ಅದೇನಾಗುತ್ತೆ, ಅತೃಪ್ತಿಯನ್ನು ಕೊಡುತ್ತೆ. ಆಮೇಲೆ ಪದೇ ಪದೇ ಕಲಿಕೆಯನ್ನ ನಾವು ಏನ್ ಮಾಡ್ಬೇಕು, ಅಭ್ಯಾಸ ಮಾಡಿಸ್ತಾ ಇರಬೇಕು. ಆಮೇಲೆ ಆ ಒಂದು ಸರಿಯಾಗಿರ್ತಕ್ಕಂಥ ವರ್ತನೆಗೆ ಪುಷ್ಟೀಕರಣ ನೋಡಿದಾಗ ಆ ಕಲಿಕೆ ಪರಿಣಾಮಕಾರಿ ಆಗತ್ತೆ, ಹೆಚ್ಚು ದೃಢಗೊಳ್ಳುತ್ತೆ ಅಂತಕ್ಕಂಥದ್ದನ್ನ ಹೇಳಿದ್ರು. ಇದು ಕೂಡ ಒಂದು ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಗಮನದಲ್ಲಿ. ನಂತರದಲ್ಲಿ ಅದಕ್ಕೆ ಪುಷ್ಟೀಕರಣ ಪರಿಣಾಮ ಅಂತಕ್ಕಂಥದ್ದು ಹೇಳಿದ್ನಲ್ಲ, ಪರಿಣಾಮ ಅಲ್ಲಿ ಬರಲೇಬೇಕು. ರಿಸಲ್ಟ್ ಅನ್ನು ಕೊಟ್ಟಾಗ ಯಶಸ್ಸಿಗೆ ಯಶಸ್ಸು ಉತ್ತರಾಧಿಕಾರಿ ಅಂತಕ್ಕಂಥ ಕಾನ್ಸೆಪ್ಟ್ ಏನ್ ಬರುತ್ತೆ, ಇದು ಬರ್ತದೆ. ಈಗ ಕಲಿಕೆ ಮನೋವೈಜ್ಞಾನಿಕ ನಿಯಮಗಳು, ಆಮೇಲೆ ಪ್ರಯತ್ನ ದೋಷದಿಂದ ಎಷ್ಟು ಹೆಚ್ಚು ಪ್ರಯತ್ನಗಳಾಗ್ತಾ ಹೋದಂತೆ ಅಷ್ಟೇ ಪ್ರಮಾದಗಳೇನಾಗುತ್ತೆ ಅಂದ್ರೆ ಕಡಿಮೆ ಆಗುತ್ತೆ. ಉತ್ತಮ ರೀತಿಯಾಗಿರ್ತಕ್ಕಂಥ ಪರಿಣಾಮಕಾರಿಯಾಗಿರ್ತಕ್ಕಂಥ ಕಲಿಕೆ ನಾವಿಲ್ಲಿ ಕಾಣ್ಬೋದು. ಇದು ನಮ್ಮ ಎ ಎಲ್ ಥಾರ್ಂಡೈಕರ್ ಅವರ ಕಲಿಕಾ ನಿಯಮಗಳು. ಈಗ ನೆಕ್ಸ್ಟ್ ಬಂದಾಗ I P ಪಾವ್ಲೋರ್ ಅವರ ಒಂದು ಶಾಸ್ತ್ರೀಯ ಅನುಬಂಧನ ಕಲಿಕೆ, ಅದ್ರ ಜೊತೆಗೆ ನಮ್ಮ ಬಿ ಎಫ್ ಸ್ಕಿನ್ನರ್ ಅವರ ಕ್ರಿಯಾ ಪ್ರಸೂತಿ ಅನುಬಂಧನ ಕಲಿಕೆ ಅಥವಾ ಅದಕ್ಕೆ ಸಾಧಕ ಅನುಬಂಧನ ಕಲಿಕೆ ಅಂತ ಕೂಡ ಕರಿತೀವಿ. ಇದನ್ನ ನೋಡ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ.